ಒಂದು ಕಡೆ ವಿಜಯೇಂದ್ರ ಅವರು ರಾಜ್ಯದ ಬಿ ಜೆ ಪಿಯ ಅಧ್ಯಕ್ಷರು, ನಮ್ಮ ನಗರದಲ್ಲಿ ಗುಂಡಿಗಳ ಹಾವಳಿ ಜಾಸ್ತಿ ಆಗಿದೆ, ಮತ್ತು ಪ್ರತಿಭಟನೆ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದ್ದರು. ಆಮೇಲೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ತಾರೀಕು ಒಂದಷ್ಟು ಕಡೆ ಪ್ರತಿಭಟನೆ ಮಾಡಿದ್ದಾರೆ ಪ್ರತಿಭಟನೆ ಮಾಡಿದ್ದಾರೆ ಗುಂಡಿ ಮುಚ್ಚೋದ್ರ ಮುಖಾಂತರ. ಅದರಲ್ಲಿ ಡಿ ಕೆ she ನಿವಾಸದ ಬಳಿ ಗುಂಡಿ ಮುಚ್ಚಿ ಬಿ ಜೆ ಪಿ ಪ್ರತಿಭಟನೆ ಇಲ್ಲಿ. ಆಮೇಲೆ ಇಲ್ಲಿ ಅಶೋಕ್ ಅವರು, ಮಾನ್ಯ ಅಶೋಕ್ ಅವರು ತಲೆಗೆ ಪೇಟ ಕಟ್ಕೊಂಡು ಮಮ್ಟಿನಲ್ಲಿ ವೆಟ್ ಮಿಕ್ಸ್ನ ಟಾರು ಹಾಕಿಲ್ಲ, ವೆಟ್ ಮಿಕ್ಸ್ನ ರಸ್ತೆಯಲ್ಲಿ ಹಾಕ್ತಾ ಇದ್ದಾರೆ ಅಶೋಕ್ ಅವರು. ಆಮೇಲೆ ಅದಾದಮೇಲೆ ಕಾಮಗಾರಿ ಪರಿಶೀಲನೆ. ಆಮೇಲೆ ಬಿ ಜೆ ಪಿಯವರು ಬೆಂಗಳೂರು ದುಸ್ಥಿತಿಗೆ ಪಾಲಿಕೆ ಕಾರಣ ಮಜುಮ್ದಾರ್. ಆಮೇಲೆ ತಲೆಗೆ ಪೇಟ ಕಟ್ಟಿ ಗುಂಡಿಗಳಿಗೆ ಮಣ್ಣು ಹಾಕಿದ ಪ್ರತಿಪಕ್ಷದ ನಾಯಕ ಅಶೋಕ್. ಗುಂಡಿಗಳಿಗೆ ಯಾರನ್ನ ಮಣ್ಣು ಹಾಕ್ತಾರಾ? ಜಲ್ಲಿ ಆದರೂ ಹಾಕಬೇಕಾಗಿತ್ತು ಅಲ್ವಾ? ಕೊನೆ ಪಕ್ಷ ಜಲ್ಲಿ ಆದರೂ ಹಾಕಬೇಕಲ್ಲ, ಮಣ್ಣು ಹಾಕ್ತಾರೆ ಅಶೋಕ್ ಅವರು. ರಸ್ತೆ ಗುಂಡಿ ಮುಚ್ಚಿದ ಬಿ ಜೆ ಪಿ, ಸಾವಿರದ ನೂರು ಕೋಟಿಗೆ ಲೆಕ್ಕ ಕೊಡಿ ಛಲವಾದಿ. ಆಮೇಲೆ ಅದೇ ರೀತಿ ಗುಂಡಿ ಮುಚ್ಚುವಂತೆ ಆಗ್ರಹಿಸಿ ಪ್ರತಿಭಟನೆ, ಸರ್ಕಾರ ವಿಫಲ, ರಸ್ತೆ ಗುಂಡಿ ಮುಚ್ಚಲ್ಲಿ ಸರ್ಕಾರ ವಿಕಲ ವಿಚಲ ಇದು ಏನು ವಿಫಲ ಜಯಪ್ರಕಾಶ್. ಆಮೇಲೆ ರಸ್ತೆ ಗುಂಡಿ ಮುಚ್ಚಿ ರಾಜ್ಯವ್ಯಾಪಿ ಬಿ ಜೆ ಪಿ ಪ್ರತಿಭಟನೆ. ಆಮೇಲೆ B J P stages protest by filling potholes, ರಸ್ತೆ ಗುಂಡಿ ಮುಚ್ಚಿ ಬಿ ಜೆ ಪಿ ಹೋರಾಟ. ಹಿಂಗೆ ಎಲ್ಲ ಬೇರೆ ಬೇರೆ ಲೀಡರ್ಗಳೆಲ್ಲ ಗುಂಡಿ ಮುಚ್ಚಿ ಬಿ ಜೆ ಪಿ ವಿನೂತನ ಪ್ರತಿಭಟನೆ ಅಂತ ಎಲ್ಲನೂ ಪ್ರತಿಭಟನೆ ಎಲ್ಲ ಮಾಡಿದ್ದೀರಾ ಮಾಡಿದ್ದಾರೆ ಬಿ ಜೆ ಪಿಯವರು. ಆಮೇಲೆ
ಪ್ರತಿಭಟನೆ ಅವ್ರು ಮಾಡಿದ್ದಾರೆ, ವರದಿ ಮಾತ್ರ ನಾವು ಮಾಡಿರೋದು.
ಅಲ್ಲ, ಗುಂಡಿಗಳು ಗುಂಡಿಗಳು ಇಲ್ಲ ಅಂತ ನಾನು ಹೇಳಲಿಲ್ಲ, ಗುಂಡಿಗಳಿದೆ. ಗುಂಡಿಗಳಿಲ್ಲ ಅಂತ ಹೇಳಿದರೆ ತಪ್ಪಾಗುತ್ತೆ. ವಾಸ್ತವವಾಗಿ ಗುಂಡಿಗಳಿದೆ. ಮಳೆಗಾಲದಲ್ಲಿ ಸಹಜವಾಗಿ ಈ ಗುಂಡಿಗಳು ಬೀಳುತ್ತೆ. ಮತ್ತು ಅದನ್ನು ಮಹಾನಗರ ಪಾಲಿಕೆ ಯಾವತ್ತೂ ಕೂಡ ಗುಂಡಿಗಳು ಬೀಳ್ದಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಮಹಾನಗರ ಪಾಲಿಕೆ ಮೇಲಿರುತ್ತೆ. ಮತ್ತು ನಮ್ಮ ಸರ್ಕಾರದ ಜವಾಬ್ದಾರಿ ಕೂಡ ಇರುತ್ತೆ ಗುಂಡಿಗಳು ಬೀಳದೆ. ಯಾಕಂದರೆ ನಾವು ಹಿಂದೆ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನಾನೇ ಪತ್ರಿಕಾಗೋಷ್ಠಿ ಮಾಡಿದ್ದೆ. ಒಟ್ಟು ಬಿ ಜೆ ಪಿ ಸರ್ಕಾರದಲ್ಲಿ ಗುಂಡಿಗಳಿಂದ ಹದಿನೇಳು ಜನ ಸತ್ತೋಗಿದ್ದರು. ಟೂ ವೀಲರ್ಸ್ ಅವರು ಎಷ್ಟು ಜನ? ಹದಿನೇಳು ಜನ ಸತ್ತೋಗಿದ್ದರು ಗುಂಡಿಗಳಿಂದ. ಆಗ ನಾವೇ ಟೀಕೆ ಮಾಡಿದ್ವಿ. ಮತ್ತು ಈಗ ಗುಂಡಿಗಳನ್ನು ಮುಚ್ಚುವಂಥ ಜವಾಬ್ದಾರಿ ನಮ್ಮದು. ಯಾರು ಅಧಿಕಾರದಲ್ಲಿದ್ದಾರೋ ಅವ್ರ ಜವಾಬ್ದಾರಿ ಆಗಿರುತ್ತೆ. ಅದರಲ್ಲೇನು ಎರಡನೇ ಮಾತೇ ಇಲ್ಲ.